ಚಾಮುಂಡ್ ನಮ್ಮ ಎರಡನೇ ತಾರೀಕು ಈ ನಾಳೆ ಉದ್ಘಾಟ ಸೋಮವಾರ ಉದ್ಘಾಟನೆ ಆಗ್ತದೆ ದಸರಾ ಮಹೋತ್ಸವ ಅದಕ್ಕೆ ಭಾನು ಮುಸ್ತಾಕ್ ಅಂತ ಒಬ್ಬ ಮುಸ್ಲಿಂ ಮಹಿಳೆಯನ್ನು ಕರೆದಿದ್ದೀವಿ ಒಬ್ಬ ಎರಡು ಸಾರಿ ಲೋಕಸಭಾ ಸದಸ್ಯರಾಗಿದ್ದವರು ಅವರು ಮುಸ್ಲಿಂ ಮಹಿಳೆಯನ್ನು ಕರಿಬಾರ್ದಾಗಿತ್ತು ಕರೆದಿರೋದು ತಪ್ಪು ಅಂತೇಳಿ ಪ್ರತಿಭಟನೆ ಮಾಡ್ತಾರೆ ಕೋರ್ಟ್ಗೆ ಹೋಗ್ತಾರೆ ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ ಸುಪ್ರೀಂ ಕೋರ್ಟ್ನಲ್ಲಿ ಸರಿಯಾದ ಪಾಠ ಹೇಳಿದ್ದಾರೆ ಅವರಿಗೆ ಇದು ನಾಡ ಹಬ್ಬ ದಸರಾ ಒಂದು ನಾಡ ಹಬ್ಬ ಇದು ಧಾರ್ಮಿಕ ಕಾರ್ಯಕ್ರಮ ಅಲ್ಲ ಒಂದು ಸಾಂಸ್ಕೃತಿಕವಾಗಿ ಮಾಡ್ತಕ್ಕಂಥ ಒಂದು ನಾಡ ಹಬ್ಬ ಯಾರು ಬೇಕಾದರೂ ಮಾಡಬಹುದು ಇದೇ ವ್ಯಕ್ತಿ ಎರಡು ಸಾವಿರದ ಹದಿನೇಳರಲ್ಲಿ ನಿಸಾರ್ ಅಹಮದ್ ಅಂತೇಳಿ ನಾನು ಆಗ ಮುಖ್ಯಮಂತ್ರಿ ಆಗಿದ್ದೆ ನಿಸಾರ್ ಅಂತ ಅಂತ ಕರೆದಿದ್ದೆ ನಾನು ಆಗ ಇದೇ ಎಂತ ಅವನು ಎಂಪಿ ಎಕ್ಸ್ ಎಂ ಪಿ ಪ್ರತಾಪ ಸಿಂಹ ಪ್ರತಾಪ ಸಿಂಹ ಅವನು ಒಂದು ಆ ಅದು ಉದ್ಘಾಟನೆ ಮಾಡಿದ್ರಲ್ಲ ಆ ಸಭೆಯಲ್ಲಿ ಕೂತಿದ್ದ ಇವನು ನೋಡ್ರಿ ಹೆಂಗೆ ಜನರನ್ನು ದಾರಿತ ಪುಸ್ತಕ ಕೆಲಸವನ್ನು ಮಾಡ್ತಾರೆ ಇದು ರಾಜಕೀಯಕ್ಕೋಸ್ಕರ ಮಾಡೋದು ಸ್ವಾರ್ಥಕ್ಕೋಸ್ಕರ ಮಾಡೋದು ಅಧಿಕಾರದಲ್ಲಿ ಉಳಲಿಕ್ಕೋಸ್ಕರ ಮಾಡ್ತಕ್ಕಂಥದ್ದು ನಾವು ಈ ಸೂಕ್ಷ್ಮವನ್ನ ಅರ್ಥ ಮಾಡ್ಕೋಬೇಕಾಗ್ತದೆ ಪ್ರತಿಯೊಬ್ಬರು ಕೂಡ ನಿಖರ ಸುದ್ದಿ ಸದಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಾಸ್ತುಲಿಷ್ಠ ವರದಿ